ವೀಕ್ಷಕರೇ, ವಿಪಕ್ಷ ನಾಯಕ rahul gandhi ಸಂಸತ್ನಲ್ಲಿ ಹಿಂದೂ ಧರ್ಮದ ಬಗ್ಗೆ ಮಾತನಾಡಿದ್ದಾರೆ. ಜೊತೆಗೆ ಬಿಜೆಪಿ ನಾಯಕರು ಮತ್ತು ಪ್ರಧಾನಿ ಮೋದಿಯ ಹೆಸರು ಹೇಳದೇ ಟೀಕಿಸಿದ್ದಾರೆ. ನೀವು ಹಿಂದೂಗಳೇ ಅಲ್ಲ ಅಂತ ಕಿಡಿಕಾರಿದ್ದಾರೆ. ಹಾಗಾದರೆ ವಿಪಕ್ಷ ನಾಯಕ rahul gandhiಯ ಧರ್ಮ ಯಾವುದು? ಮುತ್ತಜ್ಜನ ಧರ್ಮ ಪಾಲಿಸುತ್ತಿದ್ದಾರಾ rahul gandhi? ಇವರ ಧರ್ಮದ ಬಗ್ಗೆ ಆಗಾಗ ವಿವಾದಗಳು ಆಗೋದು ಯಾಕೆ? ಹಿಂದೂ ಧರ್ಮದಲ್ಲಿ ಧರ್ಮ ಯಾರಿಂದ ಬರುತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. rahul gandhi ಹೇಳೋದೇನು? rahul gandhi ತನ್ನನ್ನು ತಾನು ಹಿಂದೂ ಅಂತ ಹೇಳಿಕೊಳ್ತಾರೆ. ಅದರಲ್ಲೂ ಜನಿವಾರಧಾರಿ ಬ್ರಾಹ್ಮಣ ಅಂತ ಕರೆದುಕೊಳ್ತಾರೆ. ಈ ಹಿಂದೆ ಪುಷ್ಕರ್ನಲ್ಲಿ ಬ್ರಹ್ಮ ಮಂದಿರಕ್ಕೆ ಭೇಟಿ ನೀಡಿದ ವೇಳೆ ಪೂಜೆ ಮಾಡುವಾಗ ತನ್ನನ್ನು ತಾನು ಬ್ರಾಹ್ಮಣ, ದತ್ತಾತ್ರೇಯ ಗೋತ್ರ ಅಂತ ಹೇಳಿದರು. ಜೊತೆಗೆ rahul gandhi ತನ್ನನ್ನು ತಾನು ಶಿವಭಕ್ತ ಅಂತ ಕೂಡ ಹೇಳಿಕೊಂಡಿದ್ದಾರೆ. ಹಿಂದೂ ಸಂಸ್ಕೃತಿ ಏನು ಹೇಳುತ್ತೆ? ಗಾಂಧಿ ಕುಟುಂಬದ ಮೂಲ ಕೆದಕುತ್ತಾ ಹೋದರೆ rahul gandhi ಅಜ್ಜಿ ಇಂದಿರಾ ಫಿರೋಜ್ ಗಾಂಧಿಯನ್ನ ಮದುವೆಯಾಗಿದ್ದರು. firoj Gandhi ಪಾರ್ಸಿ ಸಮುದಾಯಕ್ಕೆ ಸೇರಿದವರಾಗಿದ್ದರು. ಈ ಮೂಲಕ ಇಂದಿರಾ ಪ್ರಿಯದರ್ಶಿನಿ ಇಂದಿರಾ ಗಾಂಧಿಯಾಗಿ ಬದಲಾದರು. ಹೀಗೆ ಇಂದಿರಾ ಮತ್ತು ಫಿರೋಜ್ ದಂಪತಿಗೆ ಇಬ್ಬರು ಮಕ್ಕಳಾದರು. ಅವರೇ Sanjay gaandi ಮತ್ತು rajeev gandhi. ಇವರಿಗೂ firoj Gandhi ಗಾಂಧಿಯ ಗಾಂಧಿ ಅನ್ನೋ ಸರ್ನೇಮ್ ಇಡಲಾಯಿತು. ನಂತರ rajeev gandhi ಇಟಲಿ ಮೂಲದ sonia gandhiಯನ್ನ ಪ್ರೀತಿಸಿ ಮದುವೆಯಾದರು. sonia gandhi ಕ್ರಿಶ್ಚಿಯನ್ ಧರ್ಮದವರಾಗಿದ್ದರು. ಇವರಿಬ್ಬರ ಮಕ್ಕಳೇ rahul gandhi ಮತ್ತು Priyanka Gandhi. ಹಾಗಾದರೆ rahul gandhiಯ ಧರ್ಮ ಯಾವುದು? ಭಾರತೀಯ ಸಂಸ್ಕೃತಿಯಲ್ಲಿ ತಂದೆ ಅಥವಾ ತಾಯಿಯ ಧರ್ಮವನ್ನು ಮಕ್ಕಳು ಪಾಲಿಸುತ್ತಾರೆ. ಆದರೆ rahul gandhi ತಂದೆಯ ಮೂಲ ಪಾಲಿಸೋದಾದರೆ firoj Gandhi ಪಾರ್ಸಿ ಆಗಿದ್ದರಿಂದ rajeev gandhi rajeev gandhi ಕೂಡ ಪಾರ್ಸಿ ಆಗ್ತಾರೆ. ಅವರ ಮಗನಾದ rahul gandhi ಕೂಡ ಪಾರ್ಸಿ ಆಗ್ತಾರೆ. ಇಲ್ಲ, ತಾಯಿ ತಾಯಿಯ ಧರ್ಮವನ್ನು ಪಾಲಿಸ್ತೀನಿ ಅಂದರೆ sonia gandhi ಕ್ರಿಶ್ಚಿಯನ್ ಧರ್ಮ ಪಾಲಿಸಬೇಕು. firoj Gandhi ಮತಾಂತರ ಆಗಿದ್ರ? ಇಂದಿರಾ ಗಾಂಧಿ ಪತಿ ಹಿಂದೂ ಧರ್ಮಕ್ಕೆ ಮತಾಂತರ ಆಗಿದ್ರು ಅಂತ ಕೂಡ ಹೇಳಲಾಗುತ್ತೆ. ಆದರೆ ಇದಕ್ಕೆ ಯಾವುದೇ ಸಾಕ್ಷಿಗಳು ಇಲ್ಲ. ಯಾಕಂದರೆ ಖುದ್ದು ಜವಾಹರ್ಲಾಲ್ neharu ಅವರೇ ಮದುವೆ ಹೆಸರಲ್ಲಿ ಮತಾಂತರ ಆಗೋದಕ್ಕೆ ವಿರುದ್ಧವಾಗಿದ್ದರು ಅಂತ ಹೇಳಲಾಗುತ್ತೆ. firoj Gandhi ಮತಾಂತರವಾಗ ವಾಗಿದ್ದರು ಅಂತ ಹೇಳೋದಕ್ಕೆ ಇಂದಿರಾ ಗಾಂಧಿ ಅವರೇ ಇಲ್ಲ ಅಂತ ಹೇಳಿದರು. ಆದರೆ firoj Gandhi ಸಾವನ್ನಪ್ಪಿದಾಗ ಅವರ ಮೃತದೇಹವನ್ನು ಹಿಂದೂ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನಡೆಸಲಾಯಿತು. ನಂತರ ಅದರ ಅಸ್ಥಿಯನ್ನು ಅಲಹಾಬಾದ್ನ ಸಮುದಾಯದಲ್ಲಿರುವ ಸ್ಮಶಾನದಲ್ಲಿ ಸಮಾಧಿ ಮಾಡಲಾಯಿತು. ರಾಹುಲ್ ಹಿಂದೂ ಆಗಿದ್ದು ಹೇಗೆ? rahul gandhi ತಂದೆ ತಾಯಿ ಮೂಲಕವಲ್ಲದೆ ಮುತ್ತಜ್ಜನ ಧರ್ಮ ಪಾಲಿಸುತ್ತಿದ್ದಾರೆ. ತಾವು ಜನಿವಾರಧಾರಿ ಬ್ರಾಹ್ಮಣ ಅಂತ ಹೇಳಿಕೊಂಡಿದ್ದಾರೆ. ಇಂದಿರಾ ತಂದೆ ಅಂದರೆ rahul gandhi ಮುತ್ತಜ್ಜ ಜವಾಹರ್ಲಾಲ್ neharu ಕಾಶ್ಮೀರಿ ಪಂಡಿತರಾಗಿದ್ದರು, ಬ್ರಾಹ್ಮಣರಾಗಿದ್ದರು. ಅದನ್ನೇ ಈಗ rahul gandhi ಪಾಲಿಸ್ತಾ ಇದ್ದಾರೆ. ಆದರೆ ಸಂಪ್ರದಾಯವಾದಿಗಳು ಹೇಳೋ ಪ್ರಕಾರ ರಾಹುಲ್ ಹಿಂದೂ ಧರ್ಮೀಯ ಅಂತ ಹೇಳಿಕೊಂಡ್ರೂ ಅವರಿಗೆ ಗೋತ್ರ ಸಿಗೋದಿಲ್ಲ. ಯಾರಾದರೂ ಹಿಂದೂ ಧರ್ಮಕ್ಕೆ ಮತಾಂತರ ಆದರೂ ಅವರಿಗೆ ಗೋತ್ರ ಸಿಗೋದಿಲ್ಲ. ನಮ್ಮದು ಭಾರತ ದೇಶ. ನಮ್ಮ ಸಂವಿಧಾನದಲ್ಲೇ ಧಾರ್ಮಿಕ ಸ್ವಾತಂತ್ರ್ಯ ನೀಡಲಾಗಿದ್ದು, ಅವರಿಗೆ ಇಷ್ಟವಾದ ಧರ್ಮ ಪಾಲಿಸಲು ಅವಕಾಶ ನೀಡಲಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.